ಹೊಸ ಥರ ಸಿನಿಮಾ ಇದು. ಒಳ್ಳೆ ಹೀರೋಯಿನ್ ಸಿಕ್ಕಿದ್ದಾಳೆ, ಒಳ್ಳೆ ಹೀರೋಯಿನ್ ಸಿಕ್ಕಿದ್ದಾಳೆ, ಗ್ಯಾರಂಟಿ.
ನಿದ್ರಾದೇವಿ ಸಿನಿಮಾದಲ್ಲಿ ಏನೋ ವಿಶೇಷ ಐತಂದರೆ ಇಷ್ಟು ವಿಶೇಷ ಇರೋದು ನಮಗೆ ಗೊತ್ತಿಲ್ಲ. ಏನಪ್ಪ ಈ ಸಿನಿಮಾದಲ್ಲಿ ಏನಿದೆ ಅಂತೇಳಿ ಸಿನಿಮಾ ಇಂಟರ್ವ್ಯೂಲ್ ಆದಮೇಲೆ ಕುತ್ಕೊಂಡು ನೋಡಿದ್ವಿ. ದುಡ್ಡು ಸಂಪಾದನೆ ಮಾಡಿದವನಾಗಲಿ, ರಾಜಕೀಯ ವ್ಯಕ್ತಿ ಆಗಲಿ, ಸಣ್ಣ ಪುಟ್ಟ ವ್ಯವಹಾರ ಮಾಡೋ ಒಂದು ಬೀಡಿ ಅಂಗಡಿ ಇಟ್ಟವನು ಕೂಡ ನಿದ್ದೆ ಬರಲ್ಲ. ಈ ಸಿನಿಮಾದ ಒಂದು ವಿಶಿಷ್ಟತೆ ಏನಂದರೆ ನಿದ್ದೆ. ನಿದ್ದೆ ಬಂದಿಲ್ಲ ಅಂದಾಗ ಏನು ಮಾಡಬೇಕು? ಅವ್ರದ್ದೇ ಆದಂಥ ಒಂದು ಲೋಕಕ್ಕೆ ಹೋಗ್ಬೇಕು. ಲೋಕಕ್ಕೆ ಜಾರಿದಾಗನೇ ನಿದ್ದೆ ಬರೋದು. ಇದರಲ್ಲಿ ಒಂದು ಸಂದೇಶ ಏನಿದೆ ಅಂದರೆ, ಒಂದು ತಂದೆ ಕೋಪ ಮಾಡ್ಕೊಳ್ಳೋದಾಗಲಿ, ಆ ಕೋಪದಿಂದ ಮಕ್ಕಳನ್ನ ದೂರ ಮಾಡೋದು, ಆಮೇಲೆ ಒಂದು ತಾಯಿ ಪ್ರೀತಿಯಿಂದ ಹತ್ರ ಮಾಡ್ಕೊಳ್ಳೋದು ಮಗುನ. ಆ ತಾಯಿ ಪ್ರೀತಿನ ಯಾವಾಗ ಕಳ್ಕೊಂತೀವಲ್ಲ ಅವಾಗ ಆ ತಾಯಿ ಬಗ್ಗೆ ನಮಗೆ ಅರಿವು ತಿಳಿಯುತ್ತೆ. ಹಾಗಾಗಿ ಈ ಸಿನಿಮಾದಲ್ಲಿ ಒಂದು ಮೆಸೇಜ್ ಇದೆ. ಎಲ್ಲರೂ ನೋಡಿ ನೀವೆಲ್ಲ ಸಂತೋಷದಿಂದ ಬರ್ತೀರಿ ಥಿಯೇಟ್ರಿಂದ ಅಂತ ಶುಭ ಹಾರೈಸ್ತೀನಿ. ಈ ಪ್ರವೀಣ್ ಶೆಟ್ಟಿ ಏನಿದಾರಲ್ಲ, ಇವರು ಒಂದು ಉತ್ತಮ ನಟನೆ ಇದೆ ಅವರಲ್ಲಿ. ಆ ನಟನೆಯನ್ನು ಇಡೀ ರಾಜ್ಯಾದ್ಯಂತ ಎಲ್ಲ ಚಿತ್ರಮಂದಿರದಲ್ಲಿ ಪ್ರದರ್ಶನ ಏನಾಗಿದೆಯಲ್ಲ, ಉತ್ತಮ ಪ್ರದರ್ಶನ ಕಾಣುತ್ತಂತ ನಾನು ಶುಭ ಹಾರೈಸೋಕ್ಕೆ ಇಷ್ಟಪಡ್ತೀನಿ.
ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಅಂತ ಘೋಷಣೆ ಮೇಲೆ ನಮ್ಮ ಇಡೀ ಕರ್ನಾಟಕದಲ್ಲಿ ಸುಮಾರು ನಮಗೆ ಒಂದು ಅಣ್ಣನ ಸಮಾನ ಒಂದು 20 ವರ್ಷದಿಂದ ಪ್ರವೀಣ್ ಶೆಟ್ಟಿ ಅವರು, ನಾನು ಅವ್ರ ಮಗ ಪ್ರವೀಣ್ ಶೆಟ್ಟಿ ಅವರ ಎರಡನೇ ಸಿನಿಮಾ ಭಾಳ ಅದ್ಭುತವಾಗಿ ಮೂಡಿಬಂದಿದೆ. ಇದು ಎಲ್ಲರಿಗೂ ಒಂಥರ ಸಿನಿಮಾ ಅಂದರೆ ಲವ್ವು, ರೌಡಿಸಮ್ಮು, ಪಾಲಿಟಿಕ್ಸು ಅದೆಲ್ಲ ಈಗಿನ ಬೆಳವಣಿಗೆ. ಆದರೆ ಈ ಸಿನಿಮಾ ಒಂದು ವಿಭಿನ್ನವಾಗಿ ವಿಶಿಷ್ಟವಾಗಿಯೇ ತೆಗೆದಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಒಂದು ನಿದ್ರೆ ಬರ್ಬೇಕಂದ್ರೆ ಕಾರಣ ಪ್ರೀತಿ, ಭಾವನೆ, ವಿಶ್ವಾಸ ಏನೇನಿದೆ, ಒಂದು ಸಂಪೂರ್ಣ ನಿದ್ದೆ ಯಾವ ರೀತಿ ಎಲ್ಲವೂ ಕೂಡ ಭಾವನೆಗಳು ಕೂಡಿಕಂತ ಅನ್ನೋದಕ್ಕೆ ಒಂದು ನಿದರ್ಶನ ಈ ಚಿತ್ರ. ಎಲ್ಲ ತಾಂತ್ರಿಕ ಕಲಾವಿದರು, ಎಲ್ಲ ಕಲಾವಿದರು, ಒಂದು ಪ್ರತಿಯೊಂದು ಸಿಬ್ಬಂದಿ ವರ್ಗಕ್ಕೂ ಕೂಡ ಈ ಚಿತ್ರ ಯಶಸ್ವಿಯಾಗಿ ಮೂಡಿಬಂದಿದೆ. ಭಾಳ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ನಮ್ಮ ಪ್ರವೀಣ್ ಶೆಟ್ಟಿ ಅಣ್ಣನವರು ಯಾವ ರೀತಿ ಸುಮಾರು 25 ವರ್ಷದಿಂದ ಕರ್ನಾಟಕಕ್ಕೆ ಜಲ ನೆಲ ಬಗ್ಗೆ ಹೋರಾಡ್ಕೊಂಡು ಬಂದಿದ್ದಾರೆ. ಅವ್ರ ಮಗನ ಕನ್ನಡ ಸಿನಿಮಾ ನೀವು ನೋಡೋದ್ರ ಮೂಲಕ ಅವರು ಕೂಡ ಒಂದು ಪ್ರೋತ್ಸಾಹಿಸಿ ಎಲ್ಲ ಕರ್ನಾಟಕ ರಾಜ್ಯದ ಜನತೆ ಒಂದು ಶುಭ ಹಾರೈಸಿ ಈ ಯುವ ನಾಯಕಗಳನ್ನ ಒಂದು ಹೆಸರುವಾಸಿ ದಿಗ್ಗಜರ ನಾಯಕನ ಪಟ್ಟಕ್ಕೆ ಆ ಹುಡುಗ ನಮ್ಮ ಪ್ರವೀಣ್ ಶೆಟ್ಟಿ ಅವರು ಹೋಗಲಿ ಅಂತೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬಳ್ಳಾರಿ ಜಿಲ್ಲೆ ಘಟಕ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಮತ್ತು ಅದೇ ರೀತಿ ಎಲ್ಲರೂ ಸೇರಿ ಶುಭ ಹಾರೈಸ್ತಾ ಇದ್ದೀವಿ. ಭಾವನೆಗಳು ಯಾವ ರೀತಿ ಭಾವನೆಗಳು ಇದ್ರ ಮೇಲೆ ಇದಾಗುತ್ತೆ, ಅದೇ ರೀತಿ ಒಂದು ನಿದ್ರೆಗೆ ಸ್ನೇಹ, ಪ್ರೀತಿ, ಭಾವನೆಗಳಿಂದನೇ ಇದು.
ಚೆನ್ನಾಗಿದೆ. ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇದು. ಯಾಕಂದರೆ ಯಾವುದೇ ಒಬ್ಬ ಮನುಷ್ಯನು ಒಂದು ಆತ್ಮವಿಶ್ವಾಸದಿಂದ ಬಲ ಪಡ್ಕೋಬೇಕು, ಒಂದು ಕುಗ್ಗಬಾರ್ದು ಮನಸ್ಸು. ಒಂದು ಚಿಕ್ಕ ಹುಡುಗ ಇದ್ದಾಗ ಅವ್ನಿಗೆ ಅದೇ ಮೆಂಟಾಲಿಟಿ ಇರ್ತತೆ. ಅದರ್ಲಿಂದನೇ ಅವನು ಬೆಳೀತಾ ಬೆಳೀತಾ ಕೂಡ ಆ ಮೆಂಟಾಲಿಟಿ ಬಗ್ಗೆನೇ ಅವನಿಗೆ ಇದಾಗ್ತತೆ. ಯಾರಂದರೆ ಹೀರೋಗೆ ಆ ಥರ ಆಗಬಾರ್ದು, ಮನುಷ್ಯನ ಕುಗ್ಗಬಾರ್ದು ಅನ್ನೋದು ಮೇಯ್ನ್ ಮೆಸೇಜ್ ಇದು. ನಮ್ಮ ಆತ್ಮವಿಶ್ವಾಸ ದೃಢ ಸಂಕಲ್ಪದಿಂದ ನಾವು ಮುಂದೆ ಹೆಜ್ಜೆ ಹಾಕಬೇಕು. ಮುಂದೆ ಲೈಫ್ನಲ್ಲಿ ಯಾವುದೇ ಥರ ಕಷ್ಟ, ನೋವು, ಸುಖಗಳು ಬಂದರೆ ಕೂಡ ಅದನ್ನು ಮೆಟ್ಟಿ ನಿಂತು ಮುಂದೆ ಸಾಗಬೇಕನ್ನೋದೇ ಈ ಒಂದು ಸಿನಿಮಾದ ಒಂದು ಹಂತ.
ಪ್ರವೀಣ್ ಶೆಟ್ಟಿ ಅಣ್ಣವರು ಮಗ ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಚೆನ್ನಾಗಿದೆ, ಒಳ್ಳೆಯ ಸೈಕ್ಲಿಸ್ಟ್ ಆಗಿ ತೊಗೊಂಬಂದಿದ್ದಾರೆ. ಇದು ಭಾಳ ಒಳ್ಳೆ ಕಾನ್ಸೆಪ್ಟ್.
Super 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 ಇದೆ, ಸೂಪರ್ ಇದೆ
ಸರ್. ಸಿನಿಮಾ ಮಾತ್ರ ಎಕ್ಸಲೆಂಟ್. ಡೈರೆಕ್ಟರ್ ಮಾತ್ರ ಒಂದ್ ಸ್ವಲ್ಪ ತಲೆ ಚಿಟ್ಟು ಉಪೇಂದ್ರನೇ ನೋಡುವಾಗೆ ಆಗುತ್ತೆ ಒಂದ್ಸಲ ಡೈರೆಕ್ಟರ್ ನೋಡ್ತಿದ್ರಿಗಿನ.
Super super.
ಒಳ್ಳೆ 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 ಆ್ಯಕ್ಟಿಂಗು. ಫಸ್ಟ್ ಸಿನಿಮಾ ಆದರೂ ಆ್ಯಕ್ಟಿಂಗ್ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಮಗನ ಪಾತ್ರ ಮಾಡಿದನು ಮಾಸ್ಟರ್ ಸುಜಯ್ ಕೂಡ ಭಾಳ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾನೆ. ಸುಧಾರಾಣಿ ಮೇಡಮ್ ಅವರಾಗಲಿ ಎಲ್ಲರೂ ಒಳ್ಳೆ ರೀತಿ ಆ್ಯಕ್ಟಿಂಗ್ ಬಂದೈತೆ. ಒಂಥರ ಒಬ್ಬ ಮಾನಸಿಕ ವ್ಯಕ್ತಿ ಮೂಢನಂಬಿಕೆಗಳನ್ನು ಯಾವ ರೀತಿ ನಂಬ್ತಾನೆ, ಅದೆಲ್ಲದೂ ಅಚಾನಕ್ಕಾಗಿ ಆಗುತ್ತೆ, ಯಾರೂ ಅದನ್ನು ಸೃಷ್ಟಿ ಮಾಡಿದ್ದಲ್ಲ ಅಂತ ಅಂಬೋದನ್ನು ಸಿನಿಮಾದಲ್ಲಿ ಒಳ್ಳೆ ಸ್ಟೋರಿ ಐತಿ, ಒಳ್ಳೆ ಚೆನ್ನಾಗಿ ಹೇಳಿದ್ದಾರೆ. ಈ ಸಿನಿಮಾ ಆರಾಮಾಗಿ ಚೆನ್ನಾಗಿ ಓಡುತ್ತೆ ಅಂತೇಳಿ ನನ್ನ ಒಂದು ಅನಿಸಿಕೆ.
ತುಂಬ ಚೆನ್ನಾಗಿದೆ ಸರ್. ಯಾಕಂದರೆ ಹೊಸ ಹೀರೋ, ಹೊಸ ಹೀರೋಯಿನು, ಫಸ್ಟ್ನೇ ಸಲ ಆದರೂ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಆದರೂ ನಿದ್ರೆ ದೇವಿ ಅಂತೇಳಿ ಒಂದು ಹೊಸ ಥರ ಕಾನ್ಸೆಪ್ಟ್ ತಗೊಂಡಿದ್ದಾರೆ, ಮಾಡಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿ ಮಾಡಿ, ತುಂಬ ಚೆನ್ನಾಗಿದೆ. ಕೋಪ ಇರೋರಲ್ಲಿ ಈ ಮೂವಿ ನೋಡ್ಬೇಕಂತ ಕೇಳ್ಕೊಂತ. ಚೆನ್ನಾಗಿದೆ ಸರ್, ಚೆನ್ನಾಗಿದೆ, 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 ಚೆನ್ನಾಗಿದೆ.
ಇದು ಸೂರ್ಯ ನ್ಯೂಸ್ ಕನ್ನಡ.